ಅದೆಲ್ಲ ಆಲ್ರೆಡಿ ಹೇಳಿವಿ. ಏನೇ ಬೇಡಿಕೆ ಈಡೇರಿಲ್ಲ ಅಂದ್ರೆ ಈಗ ಶಾಂತಿಯುತವಾಗಿ ಮಾಡಿವಿ, ಮುಂದೆ ಉಗ್ರ ಹೋರಾಟ ಆಗತ್ತೆ. ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಈ ಈ ಮುಷ್ಕರ ನಿಲ್ಲಿಸಲ್ಲ ಅವಾಗ, ಆದ್ರೆ ಅನುವು ಮಾಡಿಕೊಡಬೇಡಿ, ಈ ತಿಂಗಳೊಳಗ ಮಾಡಿಕೊಡ್ರಿ ಅಂತ ಹೇಳಿ ಅದಕ್ಕೆ ಸ್ಪಂದಿಸಿ ಸರ್ಕಾರ. ನಮ್ಮ ಬೇಡಿಕೆ ಆಗದೇ ಇದ್ದ ಪಕ್ಷದಾಗ ನಾವು ಏನೈತಿ ಮುಂದಿನ ದಿನಗಳಲ್ಲಿ ಈ ತರ ಇದನ್ನ ಇದು ಕುಂತೀವಿ ಶಾಂತಿ ರೀತಿ, ಅದು ಮುಂದಿನ ರೀತಿನೇ ಬೇರೆ ಆಗತ್ತೆ ಅಂತ ಹೇಳಿ ಉಗ್ರ ಹೋರಾಟ.
ಇಪ್ಪತ್ತಾರು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಮಾನ್ಯ ಸರ್ಕಾರಕ್ಕೆ ನಮ್ಮ ವಿವಿಧ ಬೇಡಿಕೆಗಳ ಬಗ್ಗೆ ನಲವತ್ತೈದು ದಿನಗಳ ಒಂದು ಮನವಿಯನ್ನು ಸಲ್ಲಿಸಿದ್ದು, ನಮ್ಮ ಬೇಡಿಕೆಗಳಿಗೆ ಈಡೇರಿಸಬೇಕೆಂದು ಸರ್ಕಾರಕ್ಕೆ ಕೋರಿದ್ದೆವು. ರಾಜ್ಯ ಸಂಘದಿಂದ ನಿರ್ದೇಶನದಂತೆ ವಿವಿಧ ಹಂತಗಳಲ್ಲಿ ವಿವಿಧ ಹೋರಾಟಗಳನ್ನು ಮಾಡಿಕೊಂಡು ಬಲಗೈಗೆ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಹಲವಾರು ಹೋರಾಟಗಳನ್ನು ಮಾಡಿದ್ವಿ. ಆದರೆ ನಮಗೆ ಆ ಅವಧಿಯಲ್ಲಿ ಯಾವುದೇ ರೀತಿಯಿಂದ ಸರ್ಕಾರದಿಂದ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಸೂಚನೆ ಬಂದಿರುವುದಿಲ್ಲ. ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಕೇಂದ್ರ ಸಂಘದ ನಿರ್ದೇಶನದಂತೆ ಅನಿರ್ದಿಷ್ಟ ಮುಷ್ಕರ ಪ್ರಾರಂಭಿಸುವ ಬಗ್ಗೆ ಸೂಚನೆ ನೀಡಿದ್ದು, ಅದರಂತೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮುಷ್ಕರವನ್ನು ಪ್ರಾರಂಭಿಸಿದ್ದು, ದಿನಾಂಕ ಮೂವತ್ತು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕರಂದು ರಾಜ್ಯ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ರಾಜ್ಯ ಪರಿಷತ್ ಸದಸ್ಯರು ಎಲ್ಲರೂ ಪದಾಧಿಕಾರಿಗಳು ಕೂಡಿಕೊಂಡು ಸತತ ಎರಡು ಮೂರು ದಿವಸದವರೆಗೂ ಬೆಂಗಳೂರಿನಲ್ಲಿ ಸಚಿವರ ಜೋಡಿ ಹಾಗೂ ಮಾನ್ಯ ಸರ್ಕಾರದ ಕಾರ್ಯದರ್ಶಿಗಳ ಜೊತೆ ಕೂಡಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚಿಸಿ ಒಟ್ಟು ನಮ್ಮ ಹತ್ತೊಂಬತ್ತು ಬೇಡಿಕೆಗಳಲ್ಲಿ ಸುಮಾರು ಏಳು ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರವು ನಮಗೆ ಒಪ್ಪಿಗೆ ನೀಡಿದ್ದು, ಅದರಂತೆ ಮೊದಲನೇದಾಗಿ ರಾಜ್ಯದ ಎಲ್ಲ ನಗರ ಸ್ಥಳೀಯ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರು ಎಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕೆಂದು ನಮ್ಮ ಬೇಡಿಕೆ ಇತ್ತು ಮೊದಲನೇದಾಗಿ. ಅದನ್ನು ಕೂಡ ಸರ್ಕಾರ ಈಡೇರಿಸಿದೆ. ತದನಂತರ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರು, ನೀರು ಸರಬರಾಜು ಸಿಬ್ಬಂದಿ, ವಾಹನ ಚಾಲಕರು, loaders, cleaners, gardener, sanitary supervisor, computer operator, U G D ಸಹಾಯಕರು, ಬೀದಿ ದೀಪ ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನಗರ ಸ್ಥಳೀಯ ಸಂಸ್ಥೆಗಳಿಂದ ನೇರ ಪಾವತಿಗೆ ಒಳಪಡಿಸಲು ಸರ್ಕಾರವು ಆ ಬೇಡಿಕೆಯನ್ನು ಈಡೇರಿಸಿದೆ.
ಮತ್ತು ಮೂರನೇದಾಗಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸ ಸಮಾನ ವೇತನ ನೌಕರರನ್ನು ಕಾಯಮಾತಿ ಮಾಡುವ ಬಗ್ಗೆನೂ ಸರ್ಕಾರ ಸಮ್ಮತಿ ಸೂಚಿಸುತ್ತಿದೆ. ಅದರಂತೆ ವಿಶೇಷ ನೇಮಕಾತಿ ಅಡಿಯಲ್ಲಿ ನೇಮಕಗೊಂಡ ನೌಕರರಿಗೆ ಎಸ್ ಎಫ್ ಸಿ ವೇತನ ಅನುದಾನದಿಂದ ವೇತನ ನೀಡುವ ಬಗ್ಗೆನೂ ಆದೇಶ ನೀಡುವ ಬಗ್ಗೆ ಸರ್ಕಾರವು ಘೋಷಿಸುತ್ತಿದೆ. ಅದರಂತೆ ಅಕೌಂಟೆಂಟ್, ಸೀನಿಯರ್ ಪ್ರೋಗ್ರಾಮರು ಹಾಗೂ ಜೂನಿಯರ್ ಪ್ರೋಗ್ರಾಮರ್ ಸಿಬ್ಬಂದಿಯನ್ನು ಕಾಯಂ ಮಾಡುವುದಕ್ಕೆ ಸರ್ಕಾರವು ಘೋಷಣೆ ಮಾಡಿದೆ. ನಂತರ ಕಾಯಂ ಪೌರ ಕಾರ್ಮಿಕರಿಗೆ ನೀಡುತ್ತಿರುವ ಗೃಹ ಭಾಗ್ಯ ಯೋಜನೆಯಡಿಯಲ್ಲಿ ಲೋಡರ್ಸ್, ಕ್ಲೀನರ್ಸ್, ನೀರು ಸರಬರಾಜು ಸಹಾಯಕರಿಗೂ ನೀಡುವುದು ಹಾಗೂ ಪ್ರಸ್ತುತ ನೀಡುತ್ತಿರುವ ಏಳು ಲಕ್ಷ ಐವತ್ತು ಸಾವಿರದಿಂದ ಹದಿನೈದು ಲಕ್ಷವರೆಗೂ ನೀಡಲಿ ಅಂತ ನಮ್ಮ ಬೇಡಿಕೆ ಇತ್ತು. ಅದಕ್ಕೂ ಕೂಡ ಸ್ಪಂದಿಸಿ ಚರ್ಚಿಸಿ ನಾವು ಅದನ್ನ ತೀರ್ಮಾನ ತಗೊಂಡು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದೆ. ಮಾನ್ಯ ಸರ್ಕಾರಕ್ಕೆ ನಾವು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಅದರಂತೆ ನಮ್ಮ ಬೇಡಿಕೆಗಳಿಗೆ ಇಳಕಲ್ ನಗರದಲ್ಲಿ ಎಲ್ಲರೂ ಸ್ಪಂದಿಸಿ ನಮ್ಮ ನೆಚ್ಚಿನ ಶಾಸಕರು ಸರ್ಕಾರಕ್ಕೆ ಒತ್ತಡ ಹೇರಿ ನಮ್ಮ ಬೇಡಿಕೆಗೆ ಸ್ಪಂದಿಸಿದ್ದಾರೆ. ಅದರಂತೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಿತರಕ್ಷಣಾ ವೇದಿಕೆ ಇಳಕಲ್ಲು, ದೀಪು ದೀಕ್ಷೆ ಸಂಸ್ಥೆ ಇಳಕಲ್ಲು, ಭೀಮ್ ಆರ್ಮಿ ಸಂಘಟನೆ, ಇಳಕಲ್ ನಗರ ಅಭಿವೃದ್ಧಿ ಘಟಕ, ರೈತ ಪರ ಹೋರಾಟ ಸಂಘ ಇಳಕಲ್ಲು, ಡಾಕ್ಟರ್ ಬಾಬು ಜಗಜೀವನರಾವ್ ಅಭಿವೃದ್ಧಿ ಸೇವಾ ಸಂಸ್ಥೆ ಇಳಕಲ್ಲು ಹಾಗೂ K K N S S ಜಿಲ್ಲಾ ಸಂಚಾಲಕರ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಪತ್ರಕರ್ತರ ಸಂಘ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರ ಸಂಘ, ನಗರದ ಸರಫ್ ವ್ಯಾಪಾರಸ್ಥರ ಸಂಘ ಇಳಕಲ್ಲು ಮತ್ತು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಸಾಲಿಡಾರಿಟಿ ಸಂಸ್ಥೆ, ಇಸ್ಲಾಮಿಕ್ ಅಂಜುಮನ್ ಕಮಿಟಿ ಮತ್ತು ನಗರದ ನಮ್ಮ ಆಡಳಿತ ಮಂಡಳಿ, ನಗರಸಭೆಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ನಮ್ಗೆ ಸಹಕಾರ ನೀಡಿದ್ದಾರೆ. ಹಾಗೂ ಭಾರತೀಯ ಜನತಾ ಪಾರ್ಟಿ ಇಳಕಲ್ ಇವರು ಕೂಡ ಸಹಕಾರ ನೀಡಿ ಅನೇಕ ಸಂಘ ಸಂಸ್ಥೆಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಿ ನಮ್ಮ ಹೋರಾಟಕ್ಕೆ ಸದಾ ನಿಮ್ಮ ಜೋಡಿ ಇರುತ್ತೇವೆ ಅಂತ ಎಲ್ಲರೂ ನಮಗೆ ಸಹಕಾರ ನೀಡಿದ್ದಕ್ಕಾಗಿ ಅವರೆಲ್ಲರಿಗೂ ಇಳಕಲ್ ನಗರಸಭೆ ಪೌರ ನೌಕರರ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಹಾಗೂ ಇವತ್ತಿನ ದಿವಸ ಜಿಲ್ಲಾ ಅಧ್ಯಕ್ಷರು ಹಾಗೂ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಬಂದು ಮುಷ್ಕರವನ್ನ ಅಂತ್ಯಗೊಳಿಸಿ ನಮಗೆ ಸಹಕರಿಸಿ ಎಲ್ಲ ಮಾಧ್ಯಮದವರಿಗೂ ಹಾಗೂ ಮಿತ್ರರಿಗೂ ಅಭಿನಂದನೆಗಳು ಹೇಳಿ ನನ್ನ ಎರಡು ಮಾತು.
ಗಳನ್ನು ಎಲ್ಲ ಈಡೇರಿಸಿದ್ವು ಅಥವಾ ಜಾರಿಗೆ ತಂದಿದ್ವಿ ಇವತ್ತಿನಿಂದ
ಬೇಡಿಕೆ ಈಡೇರಿಸ್ತೇನೆ ಅಂತ ಹೇಳಿ ಭರ ಭರವಸೆ ಕೊಟ್ಟು ಲಿಖಿತದಾಗ ರೂಪದಾಗ ಕೊಟ್ಟಾಯ್ತು.
ಭರವಸೆ ಕೊಟ್ರ.
ಎಲ್ಲ ನಿಮ್ಮ ಎಲ್ಲಾ ಬೇಡಿಕೆಗಳು
ಭರವಸೆಗಳನ್ನು ಕೊಟ್ಟೈತೆ. ಆ ಭರವಸೆಯನ್ನು ಒಂದು ತಿಂಗಳ ಗಡುವು, ಇವತ್ತ ಏನೈತಿ ಇವತ್ತೈತೆ, ಒಂದು ತಿಂಗಳು ಗಡುವು ಕೊಟ್ಟರು. ಒಂದು ತಿಂಗಳು ಆಗ್ಬೋದು, ಹದಿನೈದು ದಿವಸ ಆಗ್ಬೋದು, ಆಗ ಮಾಡಿಕೊಡ್ತೀವಿ ಅಂತ ಹೇಳ್ಯಾರ.
ಒಂದು ವೇಳೆ ಒಂದು ತಿಂಗಳದೊಳಗ ನಿಮ್ಮ ಬೇಡಿಕೆಗಳು ಈಡೇರದಿದ್ರೆ ಮತ್ತೆ ನಿಮ್ಮ ಹೋರಾಟ?
ಅವರು ಹೇಳ್ಯಾರ, ಒಂದು ತಿಂಗಳದಾಗ ಆಗದೇ ಇದ್ದ ಪಕ್ಷದಲ್ಲಿ ತಾವು ಹೋರಾಟಕ್ಕೂ ಒಂದು ಇದಾಗತ್ತ. ನಾವು ಆಗಲ್ಲ ಆಲ್ರೆಡಿ ಹೇಳಿವಿ, ಏನೇ ಬೇಡಿಕೆ ಈಡೇರಿಲ್ಲ ಅಂದ್ರೆ ಈಗ ಶಾಂತಿಯುತವಾಗಿ ಮಾಡಿವಿ, ಮುಂದೆ ಉಗ್ರ ಹೋರಾಟ ಆಗತ್ತ. ಅದೇನಾಗುತ್ತೋ ಅನಾಹುತ ಗೊತ್ತಿಲ್ಲ. ಈ ಮುಷ್ಕರ ನಿಲ್ಲಿಸಲ್ಲ ಅವಾಗ, ಆದ್ರೆ ಅನುವು ಮಾಡಿಕೊಡಬೇಡಿ, ಈ ತಿಂಗಳೊಳಗ ಮಾಡಿಕೊಡ್ರಿ ಅಂತ ಹೇಳಿ ಅದಕ್ಕೆ ಸ್ಪಂದಿಸಿ ಸರ್ಕಾರನು ಅದನ್ನ ಹೇಳೈತಿ. ಒಂದು ತಿಂಗಳದಾಗ ಆಗ್ಬೋದು, ಒಂದು ಅಂದ್ರೆ ಅವ್ರು ಟೈಮ್ ಕೇಳಿದ್ರೆ ಮೂರು ತಿಂಗಳಂದ್ರೆ ಆಗಲ್ಲ, ಒಂದು ತಿಂಗಳದಾಗ ಇದು ಕೊಡ್ರಿ ಅಂದಾಗ ಆಯ್ತು ಅಂತ ಹೇಳಿವಿ. ಆದ್ರೆ ಒಂದು ತಿಂಗಳು ಒಳಗ ಮಾಡಿಕೊಡ್ತೇನೆ ಅಂದಾರ. ಅದಕ್ಕೆ ಹೇಳ್ಯಾರ ಅವ್ರು ಬರೋ ಅದ್ರ ಮೇಲೆ ಭರವಸೆ ಐತಿ ನಮ್ಗೆ. ಆಗದೆ ಇದ್ದ ಪಕ್ಷದ ಉಗ್ರ ಹೋರಾಟ ಅಂತಾರೆ ಐತೆ ಐತೆ. ಅದು ನಾವೇನು ತಾತ್ಕಾಲಿಕ ಅಂತ ಕೊಟ್ಟಿವಿ, ಅದು ಇವಾಗ ಏನು ಅವ್ರಿಗೇನು ನಿರಂತರ ತೆಗೆದೀವಿ ಅಂತ ಹೇಳಿಲ್ಲ, ತಾತ್ಕಾಲಿಕ ಅಂತ ಇದು ಮಾಡೀವಿ, ಅವ್ರಿಗೆ ಗಡುವು ಕೊಟ್ಟಿವಿ. ಈ ತಾತ್ಕಾಲಿಕ ಮುಷ್ಕರವನ್ನು ಹಿಂದಕ್ಕೆ ಪಡೆದೀವಿ. ಈ ತಾತ್ಕಾಲಿಕ ಇದನ್ನ ಆಗದೆ ಇದು ನಮ್ಮ ಬೇಡಿಕೆ ಆಗದೆ ಇದ್ದ ಪಕ್ಷದಾಗ ನಾವು ಏನೈತಿ ಮುಂದಿನ ದಿನಗಳಲ್ಲಿ ಈ ತರ ಇದನ್ನ ಇದು ಕುಂತೀವಿ ಶಾಂತಿ ರೀತಿ, ಅದು ಮುಂದಿನ ರೀತಿನೇ ಬೇರೆ ಆಗತ್ತಂತೀವಿ. ಉಗ್ರ ಹೋರಾಟ, ಉಗ್ರ ಅಂದ್ರೆ ಗೊತ್ತಲ್ಲ ಅವರೆಲ್ಲ ಹಂಗ
ಅಂದ್ರೆ ತತ್ಕ್ಷಣವಾಗಿ ಯಾವುದೇ ಬೇಡಿಕೆಯನ್ನ ಸ್- ಜಾರಿಗೆ ತಂದಿಲ್ಲ. ನಿಮ್ಮ ಯಾವ ಹಲವಾರು ಬೇಡಿಕೆಗಳಲ್ಲಿ ಒಂದಾದ್ರೂ ಇವತ್ತು ಜಾರಿಗೆ ತಂದಿಲ್ಲ.
ಇವತ್ತಿಲ್ಲ. ಅದನ್ನ ಒಂದು ಎರಡು ಅಲ್ಲ, ಏಳು ಏಳು ಮಾಡೋಣ ಅಂತ ಹೇಳ್ಯಾರ ಅವ್ರು. ಆ ಭರವಸೆ ಮೇಲೆ ಒಂದು ಒಂದಾದ್ರೆ ಮತ್ತೆ ನಿಮ್ಗೆ ಅಲ್ಲೇ ಹೋಗುತ್ತಾ ಬೇಡ, ಇವತ್ತು ಏನ್ ಭರವಸೆ ಐತಿ ನೀವು ಏಳು ಮಾಡ್ಕೊರಿ ಅಂತ ಹೇಳ್ಯಾರ ಸಚಿವರು ಸ್ವತಃ. ನೀವು ಬರ್ರಿ ಅಡ್ಡಾಡ್ರಿ, ನಮ್ಮ ಅಧ್ಯಕ್ಷರಿಗೆ ಹೇಳ್ಯಾರ, ನೀವು ಕರ್ಕೊಂಬರ್ರಿ, ಒಂದು ಟೀಮ್ ಕರ್ಕೊಂಬರ್ರಿ, ಬಂದು ಇದು ಮಾಡ್ರಿ, ನಮ್ಗೆ ಡ್ಯಾನ್ಸ್ ಮಾಡ್ರಿ, ನಾವು ಕರೆಸ್ತೀವಿ, ಇದು ಮಾಡೋಣ ಅಂತ ಅವ್ರು ಭರವಸೆನೂ ಕೊಟ್ರ. ಅವ್ರು ನಿನ್ನೂ ಹೇಳ್ಯಾರ, ಕರೆದು ಬರ್ತೀವಿ ಮತ್ತೆ ನಮ್ಗ ಅಂತ ಪೌರಾಡಳಿತ ಸಚಿವರು ಸಿಕ್ಕಿದ್ದು ಒಂದು ಪುಣ್ಯನ. ಆದ್ರೆ ಸರ್ಕಾರನೂ ಇದೈತೆ, ಸ್ಪಂದಿಸ್ತೈತಿ ದಲಿತರ ಪರವಾಗಿ. ನಾವೇನಿರೋದ ಏಯ್ಟಿ ಪರ್ಸೆಂಟ್ ದಲಿತರ ಇದೆ ಇರೋದು ಹೊರಗಿಂದ ಅಂತ ಗೊತ್ತಲ್ಲ. ಅದಕ್ಕೆ ಹಿಂಗಾಗಿ ಅವರೆಲ್ಲ ಎಲ್ಲ ದಲಿತರ ಅದಾರ, ಅದು ಮಾಡೋಣ ಅಂತಂದು ಅವರು ಭರವಸೆ ಕೊಟ್ರ, ಅದಕ್ಕೆ ಆಗ್ಬೇಕು. ಹ್ಮ್.
ನಿಮ್ಮ ಹಲವು ದಿನಗಳ ನಿರಂತರ ಹೋರಾಟಕ್ಕ ಇಡೀ ರಾಜ್ಯಾದ್ಯಂತ ಸಾರ್ವಜನಿಕರು ಕೂಡ ನಿಮಗೆ ಬೆಂಬಲವಾಗಿ ವ್ಯಕ್ತಪಡಿಸ್ಯಾರ. ಅದೇ ರೀತಿ ಇಳಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಸಂಘಟನೆಗಳು, ಸಾರ್ವಜನಿಕರು, ಹಿರಿಯರು ಎಲ್ಲರೂ ಕೂಡ ಬೆಂಬಲವಾಗಿ ಕೊಟ್ರ. ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಈಗ ಎಲ್ಲ ಸಂಘಟನೆಗಳು ಹೇಳಿದ್ರೆ ಈಗಾಗಲೇ ನಮ್ಮ ಶಾಖಾಧ್ಯಕ್ಷರು, ಯಾಕಂದ್ರೆ ನಮ್ಮ ಶಾಖಾದಾಗಿಂತ ಜಿಲ್ಲಾದಾಗ ಇರ್ತೀವಲ್ಲ, ಶಾಖಾದಾಗ ಹೇಳಿದಾಗ ಅವ್ರಿಗೆ ನಾವು ಅಭಿನಂದನೆ ಹೇಳ್ಬೇಕು, ಅದು ಹೃದಯಪೂರ್ವಕವಾಗಿ ಅಭಿನಂದನೆ ಹೇಳ್ಬೇಕು. ಎಲ್ಲಾ ಸಂಘಟನೆಗಳು ಎಲ್ಲ ಬಲವನ್ನ ವ್ಯಕ್ತಪಡಿಸಿರಲ್ಲ, ನಮಗೆ ವ್ಯಕ್ತಪಡಿಸಿದ್ ಬಹಳ ಇದೈತಿ.
ಇಲ್ಲ, ಮೊದ್ಲು ಒಂದು ಕೆಲಸ ಮಾಡ್ರಿ, ಶ್ರೀನಿವಾಸ ನಾಯ್ಕರ ಬರ್ರಿ ಮೊದ್ಲು.
ಅವ್ರು ಏನೇ ಇರ್ಲಿ ನಾವು ಅದೀವಿ ನೀವು ಬಿಡಬಾರ್ರಿ ಅಂದ್ರ ಅದು ಅಂದ್ರೆ ನಮ್ಗ ಬೇಡಿಕೆಗಳು ನಮ್ ಬೆಂಬಲ ವ್ಯಕ್ತಪಡಿಸಿದ್ದ ದೊಡ್ಡದು.
ಮೊದಲೇ ಯಾರು ಬರ್ತೀನಿ.
ಅವ್ರು ಏನಿದಲ್ಲ, ಅವ್ರಿಗೆ ಅಭಿನಂದನೆ ಹೇಳ್ತೀವಿ ನಾವು. ಎಲ್ಲಾ ಸಂಘಟನೆ, ಆ ಸಂಘಟನೆ ಈ ಸಂಘಟನೆ ಅಂತ ಹೇಳಲ್ಲ, ಎಲ್ಲಾ ಸಂಘಟನೆಗೆ ನಾವು ಜಿಲ್ಲಾ ವತಿಯಿಂದ ಅವ್ರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ ನಾನು.
ಬಂಧುಗಳು ಬಂದು ನಮ್ಮ ನಮ್ಮ ಜೊತೆಗೆ ಚರ್ಚೆಯನ್ನು ಮಾಡಿದ್ದಕ್ಕಾಗಿ ನಮ್ಮ ಎಲ್ಲ ಜಿಲ್ಲಾ ಸಂಘದ ಪರವಾಗಿ ಹಾಗೂ ಸ್ಥಳೀಯ ಸಂಘದ ಪರವಾಗಿ ಇಳಕಲ್ ನಗರದ ಎಲ್ಲ ಸಂಘ ಸಂಸ್ಥೆಗಳಿಗೂ, ಸಾರ್ವಜನಿಕರಿಗೂ, ಪತ್ರಿಕಾ ಮಾಧ್ಯಮದವರಿಗೂ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ.